Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಎಲ್ಲರೂ ಕೂಡ ಇವತ್ತು ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ ಎಕ್ಸಾಮನ್ನು ಹೇಗೆ ಬರೆದ್ರಿ? ಮೀಡಿಯಮ್ ಆಗಿತ್ತು. Five marks ten marks questions ಎಲ್ಲ ಈಸಿ ಇತ್ತು. ಟೂ ಮಾರ್ಕ್ಸಿಂದು ಕೂಡ ಕ್ವಶನ್ಸು ಈಸಿ ಇತ್ತು. ಒನ್ ಮಾರ್ಕಿಂದು ಸ್ವಲ್ಪ ಡಿಫ್ರೆಂಟಾಗಿ ಕೇಳಿದ್ರು ಕೂಡ ಸ್ವಲ್ಪ ಯೋಚನೆ ಮಾಡಿ ಆನ್ಸರ್ನ ಮಾಡಿದರೆ ಈಸಿನೇ ಇತ್ತು. ಆ, ನೋಡಿ, ಹಾಕಿರುವಂಥ ಆನ್ಸರ್ಸ್ಗಳನ್ನ ಅಥವಾ ಬರೆದಿರುವಂಥ ಆನ್ಸರ್ಸ್ಗಳನ್ನ ಕರೆಕ್ಟಾಗಿ ಬರೆದಿದ್ದೀರಲ್ಲ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಭಾಗ ಎಯಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು, ಚುನಾವಣೆಯ ಮೂಲಪದ ಕೇಳಿದರು. ಸೊ ಮೂಲಪದಗಳನ್ನ ನೋಡ್ಕೊಳ್ಬೇಕು ಅಂತ ಹೇಳಿದ್ದೆ, ಎಲಿಗೆರೆ. ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಖಿಲ ಭಾರತ ಸೇವೆಗಳಿಗೆ ಸರಿಯಾದ ಉತ್ತರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಕೊಟ್ಟಿರುವಂಥ ಆಯ್ಕೆಗಳನ್ನ ಸರಿಯಾಗಿ ನೋಡಬೇಕು. ಭಾರತೀಯ ಆಡಳಿತ ಸೇವೆ, ಭಾರತೀಯ ಪೊಲೀಸ್ ಸೇವೆ, ಭಾರತೀಯ ಅರಣ್ಯ ಸೇವೆ, ಇದು ಮೂರೂ ಕೂಡ ಅಖಿಲ ಭಾರತ ಸೇವೆಗಳೇ. ಹಾಗಾಗಿ ಉತ್ ಸಿ ಉತ್ತರ ಆಗುತ್ತೆ, ಒಂದು ಎರಡು ಮೂರು ಮಾತ್ರ. ನೆಕ್ಸ್ಟು, ಜಾತಿ ಆಧಾರಿತ ಅಸಮಾನತೆ ಎಂದರೇನು? ಇದು ಓದ್ಕೊಂಡಿರ್ತೀರಿ. ಜಾತಿ ಆಧಾರದ ಮೇಲೆ ಅಸಮಾನತೆಯನ್ನು ಮಾಡುವಂಥದ್ದು. ಇಲ್ಲಿ ಮೇಲು ಜಾತಿ ಕೀಳು ಜಾತಿ ಎಂಬ ಭಾವನೆ. ನೆಕ್ಸ್ಟು, ಅಸಿಯಾನ್ ಸಂಘಟನೆ ಯಾವಾಗ ಸ್ಥಾಪನೆಯಾಯಿತು? ಅಸಿಯಾನ್ ಸಂಘಟನೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಆಗಸ್ಟ್ ಎಂಟರಂದು ಸ್ಥಾಪನೆ ಆಯಿತು. ನೆಕ್ಸ್ಟ್ ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರಲ್ಲ, ಈ ಚಿತ್ರವನ್ನು ಗಮನಿಸಿ ಉತ್ತರವನ್ನು ಕೊಡಬೇಕು. ಚಿತ್ರವನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವರು ಜವಾಹರಲಾಲ್ ನೆಹರೂರವರು, ಭಾರತ ವಿದೇಶಾಂಗ ನೀತಿಯ ಶಿಲ್ಪಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಬಿಟ್ಟ ಸ್ಥಳಕ್ಕೆ ಬಂದರೆ ಸ್ವಲ್ಪ ಯೋಚನೆ ಮಾಡಿ ಬರೆದ್ರೆ ತುಂಬ ಈಸಿ ಇದೆ. ಕಾರಣ ಇಲ್ಲಿ ಕನ್ಫ್ಯೂಷನ್ ಆಗುವಂಥದ್ದು ಏನೂ ಇಲ್ಲ. ಡ್ಯಾಶ್ ಒಂದು ಪ್ರಾದೇಶಿಕ ರಾಜಕೀಯ ಪಕ್ಷವಾಗಿದೆ, ಡಿ ಎಂ ಕೆ. ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿಯಲ್ಲಿದೆ, ಬೆಂಗಳೂರಿನಲ್ಲಿದೆ. ಡ್ಯಾಶ್ ರವರ ಪ್ರಕಾರ ಅನಕ್ಷರತೆ ಒಂದು ಅಸ್ವತಂತ್ರವಾಗಿದೆ, ಅಮಾರ್ತ್ಯ ಸೇನ್. ವಿಧಿ ಮುನ್ನೂರ ಅರವತ್ತು ರಾಷ್ಟ್ರಪತಿಯವರಿಗೆ ಆರ್ಥಿಕ ತುರ್ತು ಪರಿಸ್ಥಿತಿ ಘೋಷಣೆಯ ಅಧಿಕಾರವನ್ನು ನೀಡಿದೆ. ಬೌದ್ಧಿಕ ಪಲಾಯನ ಅಂತ ಹೇಳಿದರೆ ಉದಾರೀಕರಣದ ಪರಿಣಾಮವಾಗಿ ಏನಾಗುವಂಥದ್ದು, ಬೌದ್ಧಿಕ ಪಲಾಯನ ಆಗುವಂಥದ್ದು. ಆನ್ಸರ್ ಉದಾರೀಕರಣ. ನೆಕ್ಸ್ಟು ಜಿಲ್ಲಾಧಿಕಾರಿ, ಜಿಲ್ಲಾಡಳಿತದ ಮುಖ್ಯಸ್ಥರು, ಮೂಕನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗ್ತಾರೆ. ವೆಸ್ಟ್ಫಾಲಿಯಾ ಒಪ್ಪಂದ ರಾಷ್ಟ್ರ ನಿರ್ಮಾಣ, ಅಣ್ಣಾ ಹಜಾರೆ ಭ್ರಷ್ಟಾಚಾರದ ವಿರುದ್ಧ ಭಾರತ, ಅಫ್ಘಾನಿಸ್ತಾನ, ತಾಲಿಬಾನ್. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳ್ಕೊಂಡು ಐದು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಎ I T U ಸಿಯನ್ನು ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. All India Trade Union Congress. ಸಮ್ಮಿಶ್ರ ಸರ್ಕಾರದ ಅರ್ಥವನ್ನು ಬರೆಯಿರಿ. ಎರಡು ಅಥವಾ ಹೆಚ್ಚು ರಾಜಕೀಯ ಪಕ್ಷಗಳು ಸೇರಿ ಸರ್ಕಾರವನ್ನು ರಚನೆ ಮಾಡುವುದನ್ನು ಸಮ್ಮಿಶ್ರ ಸರ್ಕಾರ ಅಂತ ಕರಿತೀವಿ. ಅಸ್ಮಿತೆ ರಾಜಕೀಯದ ಪ್ರಮುಖ ಆಧಾರಾಂಶಗಳು ಇದೆ, ಬೇಕಾದಷ್ಟು ಆಧಾರಾಂಶಗಳಿದೆ. ಅದರಲ್ಲಿ ಒಂದನ್ನು ಬರೀರಿ ಅಂತ ಹೇಳಿದರೆ ಧರ್ಮ, ಜಾತಿ, ಪ್ರದೇಶ ಯಾವ್ದು ಬರೆದ್ರೂ ಸರಿಯಾಗಿರುತ್ತೆ. ಸಿರಿಯಾದ ಯಾವುದಾದ್ರೂ ಒಂದು ಜನಾಂಗವನ್ನು ಹೆಸರಿಸಿ ಅಂತ ಹೇಳಿದರೆ ಅರಬ್ಸ್ ಮತ್ತು ಕರ್ಡ್ಸ್, ನಿನ್ನೆ ಹೇಳಿದ್ದೆ ಒಂದು ಅಂಕದ ಪ್ರಶ್ನೆಯಲ್ಲಿ. ಅಲಿಪ್ತ ನೀತಿ ಎಂದರೇನು ಅಂತ ಬರೀಬೇಕು. ಅಲಿಪ್ತ ನೀತಿಗೆ ಉತ್ತರ ತುಂಬ ದೊಡ್ಡದಾಗಿದೆ, ಒಂದು ಅಂಕಕ್ಕೆ ಬರೀಲಿಕ್ಕೆ ಆಗಲ್ಲ. ಕಾರಣ ಸ್ಟೋರಿಯನ್ನು ಬರ್ಕೊಂಡೆ ಅಲಿಪ್ತ ನೀತಿಯನ್ನು ಹೇಳಬೇಕು. ನೀವು ಭಾರತವು ಎರಡು ಬಣಗಳಿಂದ ದೂರ ನಿಂತು ತನ್ನದೇ ಆದ ಸ್ವತಂತ್ರ ನೀತಿಯನ್ನು ಪ್ರಕಟಿಸಿರುವುದೇ ಅಲಿಪ್ತ ನೀತಿ ಅಂತ ಬರೆದ್ರೆ ಒಂದು ಅಂಕ ಕೊಡ್ತಾರೆ. ನೆಕ್ಸ್ಟು ಭಾಗ ಬಿಯಲ್ಲಿ ಕೇಳಿರುವಂಥ ಎರಡು ಅಂಕದ ಪ್ರಶ್ನೆಗಳು ಬಹುಮುಖ್ಯವಾಗಿ ಫೆಡರಲ್ ನ್ಯಾಯಾಲಯವು ಯಾವಾಗ ಮತ್ತು ಎಲ್ಲಿ ಸ್ಥಾಪನೆ ಆಯಿತು ಕೇಳಿದರೆ ಫೆಡರಲ್ ನ್ಯಾಯಾಲಯ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ದೆಹಲಿಯಲ್ಲಿ ಸ್ಥಾಪನೆ ಆಯಿತು. ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳ ಹಿನ್ನೆಲೆಯ ಯಾವುದಾದರೂ ಎರಡು ಕಡ್ಡಾಯ ಘೋಷಣೆಗಳನ್ನು ಬರೆಯಿರಿ ಅಂತ ಇದೆ. ನಾನು ನಿನ್ನೆ ಅಷ್ಟೇ ಹೇಳಿದ್ದೆ, ಆಸ್ತಿಯ ವಿವರ ಮತ್ತು ಅಪರಾಧದ ವಿವರವನ್ನು ಹೇಳಬೇಕು. ಯಾವಾಗ ಒಬ್ಬ ಅಭ್ಯರ್ಥಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೊದಲು. ಅಥವಾ ಶೈಕ್ಷಣಿಕ ವಿವರವನ್ನು ನೀವು ಬರೆದಿದ್ರು ಕೂಡ ಆನ್ಸರು ಸರಿಯಾಗಿರುತ್ತೆ. ನೆಕ್ಸ್ಟು ಕರ್ನಾಟಕ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ಬರೆಯಿರಿ ಅಂತ ಕೇಳಿದರು. ನಿನ್ನೆ ಹೇಳಿದ್ದೀನಿ ಈ ಪ್ರಶ್ನೆ. ಕರ್ನಾಟಕ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳು: ಕೇಂದ್ರ ಮತ್ತು ಅಖಿಲ ಭಾರತ ಸೇವೆಗಳ ನೇಮಕಾತಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸುವುದು, ತಮ್ಮ ಕರ್ತವ್ಯ ನಿರ್ವಹಣೆಗೆ ಸಂಬಂಧಿಸಿದಂತೆ ವಾರ್ಷಿಕ ವರದಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸುವುದು. ಕೇಂದ್ರ ಕೇಂದ್ರ ರಾಜ್ಯ ಸಂಬಂಧಗಳಲ್ಲಿ ಶಾಸನೀಯ ಅಧಿಕಾರಿಗಳ ಮೂರು ಪಟ್ಟಿಗಳಾವುವು? ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ. ದ್ವಿರಾಷ್ಟ್ರಾಧಿಪತ್ಯ ಎಂದರೇನು ಅಂತ ಕೇಳಿದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎರಡೂ ರಾಷ್ಟ್ರಗಳು ತಮ್ಮ ಬಲ ಪ್ರದರ್ಶನದಲ್ಲಿ ಪೈಪೋಟಿಯನ್ನು ಹೊಂದಿರುವ ರಾಜಕೀಯ ಸಾಮರ್ಥ್ಯಗಳ ಸ್ಥಿತಿಗತಿಗಳನ್ನು ದ್ವಿರಾಷ್ಟ್ರಾಧಿಪತ್ಯ ಎನ್ನುವರು. ಮುಂದಿನ ಪ್ರಶ್ನೆ, ಬ್ರಿಕ್ಸ್ನ ಸದಸ್ಯ ರಾಷ್ಟ್ರಗಳು ಯಾವುದು ಅಂತ ಕೇಳಿದರೆ ಭಾರತ ಮತ್ತು ಚೀನಾ. ದ್ವಿರಾಷ್ಟ್ರಾಧಿಪತ್ಯ, ಬ್ರಿಕ್ಸ್ ಎರಡು ಒಂದೇ ಪಾಠದ್ದು. ಈ ಒಂದು ಪ್ರಶ್ನೆ ಕೆಳಗಡೆನೆ ಈ ಕ್ವಶನು ಕೂಡ ಇದೆ. ಭಾರತ ಮತ್ತು ಚೀನಾ ಬ್ರಿಕ್ಸ್ನ ಸದಸ್ಯ ರಾಷ್ಟ್ರಗಳು. ಮಿಲಿಟರಿ ಬಣಗಳಿಗೆ ಎರಡು ಉದಾಹರಣೆ, ನ್ಯಾಟೋ, ಸಿಯಾಟೋ. ತಾಷ್ಕೆಂಟ್ ಒಪ್ಪಂದ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಆಯೂಬ್ ಖಾನ್. ನೆಕ್ಸ್ಟು ಭಾಗ ಸಿಯಲ್ಲಿ ಕೇಳಿರುವಂತಹ ಐದು ಅಂಕದ ಪ್ರಶ್ನೆಗಳು. ಇದರಲ್ಲಿ ನಾನು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟು ಈ ನಾಲ್ಕು ಪ್ರಶ್ನೆಗಳನ್ನ ನಿಮಗೆ ಓದ್ಕೊಳ್ಳೋದಕ್ಕೆ ಕೊಟ್ಟಿದ್ದೆ. ನೆಕ್ಸ್ಟು ಮೂವತ್ತು, ಮೂವತ್ತೊಂದು ಟೋಟಲ್ ಆಗಿ ಆರು ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಈ ಆರು ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರವನ್ನು ಹೇಳಿದ್ದೆ, ಇಂಪಾರ್ಟೆಂಟ್ ಅಂತ ಕೊಟ್ಟಿದ್ದೆ. ನೆಕ್ಸ್ಟು ಭಾಗ ಡಿಯಲ್ಲಿ ಕೇಳಿರುವಂಥ ಹತ್ತು ಅಂಕದ ಪ್ರಶ್ನೆಗಳು. ಭಾರತದ ಪಕ್ಷ ಪದ್ಧತಿ ಹಾಗೂ ಖಾಸಗೀಕರಣ ನಾನು ಕೊಟ್ಟಂಥ ಪ್ರಶ್ನೆ ಆಗಿತ್ತು. ಹತ್ತು ಅಂಕಕ್ಕೆ ಬಹುಮುಖ್ಯವಾಗಿ ಇದೆರಡು ಪ್ರಶ್ನೆಗಳನ್ನ ನೋಡ್ಕೊಳ್ಳಿ ಅಂತ, ಹಾಗಾಗಿ ಅದೆರಡು ಪ್ರಶ್ನೆ ಕೂಡ ಬಂದಿದೆ. ಸೊ ಈಸಿ ಇತ್ತು ಪೇಪರು ಆ ಲೆಕ್ಕದಲ್ಲಿ. ನಿಮಗೆ ಉತ್ತರಗಳೇನಾದರೂ ಐದು ಅಂಕ ಮತ್ತು ಹತ್ತು ಅಂಕಕ್ಕೆ ಬೇಕಾದರೆ ಕಮೆಂಟಲ್ಲಿ ಒಂದು ವಿಡಿಯೋದ ಲಿಂಕನ್ನು ಪಿನ್ ಮಾಡಿರ್ತೀನಿ, ಅಲ್ಲಿ ನೋಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟಾಗಿದೆ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.